ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಜಗದಾದಿ ಜಗದ್ಗುರು ರೇಣುಕ ಭಗವತ್ಪಾದರ ಅಡಿದಾವರಿಗಳಿಗೆ ಮನೋವಾಕ್ಕಾಯಗಳಿಂದ ವಂದಿಸಿ, ಜಗದಾದಿ ಆಚಾರ್ಯರನ್ನು ವಂದಿಸಿ, ಇಂದಿನ ಕಾರ್ಯಕ್ರಮದ ಈ ಮಹಾಸಭೆಯ ಧರ್ಮ ಜಾಗೃತಿ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮಪೂಜ್ಯ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಅಡಿದಾವರಿಗಳಿಗೆ ದಂಡವತ್ ಪ್ರಣಾಮವನ್ನು ಮಾಡಿ, ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಪರಮಪೂಜ್ಯ ಷಟ್ಸ್ಥಳ ಬ್ರಹ್ಮಿ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿಯವರ ಅಡಿದಾವರೆಗಳಿಗೆ ಶತಶಿರವಾಗಿ ಹಾಗೂ ತಮ್ಮ ಅಮೃತ ಹಸ್ತದಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಪರಮಪೂಜ್ಯ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರ ಅಡಿದಾವರೆಗಳಿಗೆ ದಂಡವತ್ ಪ್ರಣಾಮವನ್ನು ಮಾಡಿ, a politician is one who thinks about next election, whereas a statesman is one who thinks about next generation. ಹಾಗೆ ಹಿರಿಯ ಮುತ್ಸದ್ದಿಗಳು, ಸಮಾಜ ಸೇವಕರಾಗಿರ್ತಕ್ಕಂತಹ ಶ್ರೀ ನಾಗನಗೌಡರ ಅನ್ನು ವಂದಿಸಿ ಹಾಗೂ ಕಾಂಗ್ರೆಸ್ ಯುವ ಮುಖಂಡರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಹಾಲೇಶ್ ಗೌಡರನ್ನು ವಂದಿಸಿ, ಸದ್ಗುರು ಪ್ರಾತಸ್ಮರಣೀಯರಾದ ಸದ್ಗುರು ವೆಂಕಟಾನಂದರ ಅಡಿದಾವರಿಗಳಿಗೆ ಮನೋವಾಕ್ಕಾಯಗಳಿಂದ ವಂದಿಸಿ, ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂತಹ ಎಲ್ಲ ಆತ್ಮೀಯರೇ, ಆತ್ಮಸ್ವರೂಪಿಗಳೇ, ಈ ಕಾರ್ಯಕ್ರಮದಲ್ಲಿ ಯಥಾಮತಿ ಪ್ರವೇಶ ಮಾಡಲು ಇಚ್ಛಿಸುತ್ತೇನೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ನಮ್ಮ ಗುರಿ ಏನು? ಅಸತೋಮ ಸದ್ಗಮಯ, ಅಸತ್ಯನಿಂದ ಸತ್ಯದ ಕಡೆಗೆ ನಡೆಯತಕ್ಕಂಥದ್ದು ಭಾರತೀಯರ ಗುರಿಯಾಗಿದೆ. ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಸಾಗತಕ್ಕಂತಹ ಗುರಿಯನ್ನು ನಾವು ಹೊಂದಿದ್ದೇವೆ.
ಹಾಗಾದರೆ ಅಮೃತ ಅಂದರೆ ಏನು? ಮೃತ ಅಂದರೆ ಸಾವು, ಅಮೃತ ಅಂದರೆ ಸಾವು ಇಲ್ಲದ್ದು. ಸಾವು ಇಲ್ಲದ್ದನ್ನು ನಾವು ಅಮೃತ ಅಂತ ಕರೆಯುತ್ತೇವೆ. ಹಾಗಾದರೆ ಈ ಅಮೃತ ಎಲ್ಲಿದೆ? ನಾವೆಲ್ಲ ಕೂಡ ಅಮೃತವನ್ನು ಬೇಡ ಅಂತಕ್ಕಂಥವ್ರು ಇಲ್ಲಿ ಯಾರೂ ಇಲ್ಲ. ಅಮೃತವನ್ನು ಸೇವನೆ ಮಾಡಬೇಕು. ಅಮೃತವನ್ನು ಸೇವಿಸಿ ನಾವೆಲ್ಲರೂ ಕೂಡ ಅಮರರಾಗಬೇಕು ಅಂತಕ್ಕಂಥದ್ದು ನಮ್ಮ ಹೆಗ್ಗುರಿಯಾಗಿದೆ. ಹಾಗಾದರೆ ಅಮೃತ ಎಲ್ಲಿದೆ? ಹಾಲಿನಲ್ಲಿದೆಯಾ? ತುಪ್ಪದಲ್ಲಿದೆಯಾ? ಇದೆ. ಅದು ಯಾಕೆಂದರೆ ಅದು ಪುಷ್ಟಿಯನ್ನು, ಶುದ್ಧಿಯನ್ನು ನಮಗೆ ದಯಪಾಲಿಸುವುದರಿಂದ ಅಲ್ಲೇ ಕ್ಷಣಿಕವಾಗಿರ್ತಕ್ಕಂತಹ ಅಮೃತ ಇದೆ, ಶಾಶ್ವತವಾಗಿರ್ತಕ್ಕಂತಹ ಅಮೃತ ಇಲ್ಲ. ಹಾಗಾದರೆ ಅಮೃತ ಎಲ್ಲಿರಬಹುದು? ದೇವಲೋಕದಲ್ಲಿ ಇದೆಯೇ? ದೇವತೆಗಳು ಅದನ್ನು ಸೇವನೆ ಮಾಡುವುದರಿಂದ ಅವರನ್ನು ಅಮರರು ಅಂತ ನಾವು ಕರೆಯುತ್ತೇವೆ. ಅಂದರೆ ಅಲ್ಲಿಯೂ ಕೂಡ ಅಮೃತ ಇಲ್ಲ. ಯಾಕೆಂದರೆ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಪುಣ್ಯ ತೀರಿದ ನಂತರ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ, ಮತ್ತೆ ನಾವು ಮರ್ತ್ಯಕ್ಕೆ ಬರುತ್ತೇವೆ. ಅವೆಲ್ಲ ಏನು, ಎಷ್ಟು ದಿವಸ ಪುಣ್ಯ ಇರುತ್ತೆ ಅವು ಭೋಗಭೂಮಿಗಳು, ಕರ್ಮಭೂಮಿ ಅಲ್ಲ. ನಮ್ಮ ಪುಣ್ಯ ಇರೋ ಮಠ ಅಲ್ಲಿ ಇರ್ತೇವೆ. ಪುಣ್ಯ ತೀರಿದ ನಂತರ ಮತ್ತು ಎಲ್ಲಿಗೆ? ಮತ್ತು ಅಲ್ಲಿಗೆ ಬರ್ತೇವೆ. ಕಾನ್ ಕಾನ್ ಉತ್ತತ್ತಿ ಎಲ್ಲಿ ಬಂತು ಸಂಗಯ್ಯ, ಮತ್ತು ಅಲ್ಲಿಗೆ ಬಂತು ಅಂತ ಮತ್ತು ಇಲ್ಲಿಗೆ ಬರ್ತೇವೆ. ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇದು ಕರ್ಮಭೂಮಿ. ನಾವು ಏನಾರ ಸಾಧನೆ ಮಾಡಿದರೆ ಮತ್ತು ಇಲ್ಲೇ ಬರಬೇಕು. ಸ್ವರ್ಗದಲ್ಲಿಯೂ ಕೂಡ ಮೂರು ದುಃಖಗಳಿವೆ: ಕ್ಷಯ, ಸಾತಿಶಯ, ಪತನ ಭಯ. ಮೂರು ಭಯಗಳಿಂದ ಇಲ್ಲಿ ಕೂಡಿದ್ದಾವೆ. ಪುಣ್ಯ ತೀರ್ದಂಗೆ ಸ್ವರ್ಗ ಶರಣರ ಗುರಿ ಸ್ವರ್ಗ ನರಕಗಳಲ್ಲ. ಸ್ವರ್ಗ ಎಷ್ಟೋ ನರಕನೂ ಅಷ್ಟೇ. ಸ್ವರ್ಗದಲ್ಲಿಯೂ ಭಯ ಇದೆ, ನರಕದಲ್ಲಿ ದಿನೇ ದಿನೇ ಸಂತೋಷ ಆಗುತ್ತೆ. 6 ತಿಂಗಳು ಜೈಲಾಗಿದೆ ಅಂದರೆ ಒಂದು ತಿಂಗಳು ಹೋತಂದರೆ ಬೇಡ ಭಾಳ ಸಂತೋಷ ಆಯ್ತು, ಇನ್ನು 5 ತಿಂಗಳು, ಅಯ್ಯೋ ಇನ್ನು 4, 3, 2, 1 ಮುಗೀತು, ಹೊರಗೆ ಬಂದ. ಆದರೆ ಪುಣ್ಯ ಹೆಂಗಿದೆ? FD ಇಟ್ಟಿದ್ದೇವೆ, ದುಡ್ಡು ಇಟ್ಟಿದ್ದೇವೆ, SBI ನಮ್ದು ಐತಿ, ಒಂದು 10,000 ಇಟ್ಟಿದ್ದೇವೆ. ಒಂದು ಹೊತ್ತು 9 8 7 6 5 4 3 2 1 ಇಲ್ಲ ಅಂದರೆ ದುಃಖ ಆತು. ಶರಣರ ಗುರಿ ಸ್ವರ್ಗ ನರಕಗಳಲ್ಲ, ಶರಣರ ಗುರಿ ಮೋಕ್ಷವೇ ಅವರ ಗುರಿಯಾಗಿದೆ. ಅತ್ಯಂತ ದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿಯೇ ಶರಣರ ಗುರಿಯಾಗಿದೆ. ಕಾಲಲ್ಲಿ ಕಟ್ಟಿದ ಬೆಂಡು, ಕೊರಳಲ್ಲಿ ಕಟ್ಟಿದ ಗುಂಡು, ಮುಳುಗಲೀಯದು ಬೆಂಡು, ತೇಲಲೀಯದು ಗುಂಡು. ಹೀಗೆ ಈ ಸಂಸಾರದಲ್ಲಿ ಮುಳುಗುತ್ತಾ ಏಳುತ್ತಾ ಮುಳುಗುತ್ತಾ ಹೋಗುತ್ತಾ ನಮ್ಮ ಗುರಿ ಆಗಿಲ್ಲ. ನಾವು ಜೀವನ್ಮುಕ್ತರಾಗಬೇಕು. ಸುಖ ಯಾರಿಗೆ ಬೇಡ ಇಲ್ಲೇ? ಸುಖ ಎಲ್ಲರಿಗೂ ಬೇಕು. ಸುಖ ಬೇಡ ಅನ್ನೋರು ಯಾರು ಅದೇವೇನೋ ಅಂತ ಒಂದು ಪ್ರಶ್ನೆಯನ್ನು ಮಾಡಿಕೊಂಡ್ರೆ ಸುಖ ಬೇಡ ಅನ್ನೋರು ಯಾರೂ ಇಲ್ಲ. ಒಂದು ಎಲೆಕ್ಷನ್ ಮಾಡಿದ್ವಪ್ಪ ಅಂದರೆ ಅವನ ಓಟು ಅವನಿಗೂ ಬೀಳ್ಬಹುದು, ಇಲ್ಲದೇ ಇದ್ದರೆ ಇರಬಹುದು. ಒಂದು ಓಟು ಅವನಿಗೆ ಸಿಗೋದಿಲ್ಲ.
ಆದ್ದರಿಂದ ಶರಣರ ಗುರಿ ಏನಪ್ಪ ಅಂತಂದರೆ ಲಿಂಗಾಂಗ ಸಾಮರಸ್ಯವೇ ಅವರ ಗುರಿಯಾಗಿದೆ, ಜೀವನ್ ಮುಕ್ತಿಯೇ ಅವರ ಗುರಿಯಾಗಿದೆ. ಹಾಗಾದರೆ ಸ್ವರ್ಗದಲ್ಲಿ ಅಮೃತ ಇಲ್ಲ. ಹಾಗಾದರೆ ಚಂದ್ರನ ಕಿರಣಗಳಲ್ಲಿ ಅಮೃತ ಇದೆಯಾ? ಎಲ್ಲಿ ಅಮೃತವನ್ನು ನಾವು ಹುಡುಕೋಣ ಅಂತಂದರೆ, ಚಂದ್ರನೂ ಕೂಡ ವೃದ್ಧಿ ಕ್ಷಯಗಳಿಗೆ ಒಳಗಾಗಿದ್ದಾನೆ. ಹುಣ್ಣಿಮೆ ಅಮಾವಾಸ್ಯೆ ಕ್ಷೀಣಿಸುತ್ತಾನೆ ಮತ್ತು ವೃದ್ಧಿಯಾಗುತ್ತಾನೆ, ಅವನಲ್ಲಿಯೂ ಇಲ್ಲ. ಹಾಗಾದರೆ ನಾವು ಅಮೃತವನ್ನು ಎಲ್ಲಿ ಹುಡುಕೋಣ? ಅಮೃತ ಇಲ್ಲವೇ ಇಲ್ಲವೇ ಅಂತ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಅಮೃತ ಇದೆ, ಎಲ್ಲಿದೆ? ವಚನಕಾರರಲ್ಲಿ ಆದ್ಯರಾಗಿರ್ತಕ್ಕಂತಹ ವಚನ ಬ್ರಹ್ಮನಾಗಿರ್ತಕ್ಕಂತಹ ದಾಸಿಮಯ್ಯನವರು, ವಚನ ಅಂದರೆ ಪದ್ಯವೂ ಅಲ್ಲದ ಗದ್ಯವೂ ಅಲ್ಲದ ಪದ್ಯವನ್ನು ಹೋಲತಕ್ಕಂತಹ ಸಾಹಿತ್ಯದ ವಿಶಿಷ್ಟ ಪ್ರಕಾರವನ್ನು ವಚನ ಅಂತ ನಾವು ಕರೆಯುತ್ತೇವೆ. ದಾಸಿಮಯ್ಯನರನ್ನು ವಚನ ಬ್ರಹ್ಮ ಅಂತ ಕರೆದರು. ಮುಂದೆ ಬರ್ತಕ್ಕಂಥ 12ನೇ ಶತಮಾನದ ವಚನಕಾರರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ. ಒಂದು ಸುಂದರ ಮಾತನ್ನು ಅಪ್ಪಣೆ ಕೊಡಿಸ್ತಾರೆ. ಸಿರಿಯ ನಿತ್ತಡೆವಲ್ಲೆ, ಕರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆವಲ್ಲೆ, ನಿಮ್ಮ ಶರಣರ ಸೂಳ್ನುಡಿ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಸಿರಿ ಬೇಡ ಅಂದ್ರೆ ಯಾರ ಇದ್ದೇವ? Money makes many, money is sweeter than honey, money is dearer than mummy, and what not, it is everything. ಎಲ್ಲ ಹಣವನ್ನು ಬೆನ್ನತ್ತಿದ್ದೇವೆ, but money is not money, health is money. ಆದರೆ ಇವತ್ತಿನ ಟ್ರೆಂಡ್ ಹೇಗಿದೆ ಅಂತಂದರೆ, ನಾವು ಆರೋಗ್ಯವನ್ನು ಖರ್ಚು ಮಾಡಿ ಹಣವನ್ನು ಸಂಪಾದನೆ ಮಾಡುತ್ತೇವೆ, ಹಣವನ್ನು ಖರ್ಚು ಮಾಡಿ ಆರೋಗ್ಯವನ್ನು ಹುಡುಕಿಕೊಂಡು ಹೋಗುತ್ತೇವೆ. ಆದ್ದರಿಂದ ದಾಸಿಮಯ್ಯನರು ಏನಾದರು, ಸಿರಿಯ ನಿತ್ತಡೆ ವಲ್ಲೆ, ಕರಿಯ ನಿತ್ತಡೆ ವಲ್ಲೆ. ಕೊಡ್ತಕ್ಕಂಥ ದೇವರ ಹಾನಿ ಕೊಡ್ತಾನೆ, ಸಾಕತ್ ತಾಕತ್ತು ನನಗೆ ಬೇಕಲ್ಲ. ಕರಿಯ ನಿತ್ತಡೆ ವಲ್ಲೆ, ಅರೆ ಹಿರಿದಪ್ಪ ರಾಜ್ಯವನಿತ್ತಡೆ ವಲ್ಲೆ, ದೊಡ್ಡ ರಾಜ್ಯವನ್ನೇ ನಿನಗೆ ಕೊಡ್ತೇನೆ ಅಂದರೂ ಬೇಡ, ಯಾವ ಪದವಿಯನ್ನು ಕೊಡುತ್ತೇನೆ ಅಂದರೂ ಕೂಡ ನನಗೆ ಬೇಡ. ಹಾಗಾದರೆ ನನಗೆ ಯಾವುದು ಬೇಕು ಅಂತಂದರೆ ನಿಮ್ಮ ಶರಣರ ಸೂಳ್ನುಡಿ. ಶರಣ ಶರಣ ಈ ಶಬ್ದವನ್ನು ಪ್ರಯೋಗ ಮಾಡ್ತೇವೆ. ಶರ ಅಂದರೆ ಜ್ಞಾನ, ನಾ ಅಂದರೆ ಸ್ಥಳವಾಗಿರ್ತಕ್ಕಂಥವನು, ಶರ ಅಂದರೆ ಬಾಣ, ಬಾಣವನ್ನು ಕಳೆದುಕೊಂಡವನು. ಯಾವ ಬಾಣವನ್ನು ಕಳೆದುಕೊಂಡವನು? ಮನ್ಮಥ ಬಾಣವನ್ನು ಕಳೆದುಕೊಂಡವನೇ ಶರಣ. ಆ ನಿಮ್ಮ ಶರಣರ ಸೂಳ್ನುಡಿ, ಆ ಮಾರ್ಮಿಕ ನುಡಿ, ತಿಳಿ ಹೇಳೆಯ ಒಳಮರ್ಮ ತೋರೆಯ, ನಳಿನಾಕ್ಷ ನಿನ್ನಯ ಸಂಕಲ್ಪವೇನಯ್ಯ ಬೊಂಬೆಯಾಟವಯ್ಯ. ಕರೀಂ ಖಾನ್ ಬಹಳ ಸುಂದರವಾಗಿ ಹಾಡಿದ್ದಾರೆ ಆ ಹಾಡನ್ನು. ಚರ್ಮ ತೊಳೆದರೆ ಕರ್ಮ ಹರಿಯಲ್ಲ.
ಒಂದು ಮಾತಿಗೆ ಒಂದು ಮರ್ಮ ಇದೆ, ಆ ಮರ್ಮವನ್ನು ತಿಳಿಯಬೇಕು. ಆ ಮರ್ಮ ಭರಿತವಾಗಿರ್ತಕ್ಕಂತಹ ನುಡಿಯನ್ನು ಏನಂತ ಕರೀತಾರೆ ಅವರು? ಸೂಳ್ನುಡಿ ಅಂತ ಅವರು ಕರೆದುಕೊಂಡಿದ್ದಾರೆ. ಹಾಗಾದರೆ ಆ ನುಡಿ ಹೆಂಗಿರಬೇಕು? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಅಹುದೆನ್ನಬೇಕು. ಅಂತಹ ನುಡಿ, ಆ ನುಡಿಯನ್ನು ನನಗೆ ದಯಪಾಲಿಸಿದರೆ ಸಾಕು. ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ. ಹಾಗಾದರೆ ಬಹಳ ಮನುಷ್ಯ ಮತ್ತು ಪ್ರಾಣಿಗಳಿಂದ ಮನುಷ್ಯನನ್ನು ಬೇರ್ಪಡಿಸ್ತಕ್ಕಂಥದ್ದು ಯಾವುದು ಅಂದರೆ ಭಗವಂತ ನಮಗೆ ಕೊಟ್ಟಿರ್ತಕ್ಕಂತಹ ನುಡಿಯತಕ್ಕಂತಹ ಶಕ್ತಿ. ಆ ಮಾತು ವಿಶಿಷ್ಟವಾದ ಒಂದು ಕೊಡುಗೆ ಭಗವಂತನದು. ಎಲ್ಲ ಯಾವ ಜೀವರಾಶಿಗೂ ಇಲ್ಲದೇ ಇರತಕ್ಕಂತಹ ವರ ಭಗವಂತ ನಮಗೆ ದಯಪಾಲಿಸಿದ್ದಾನೆ. ತನ್ನನ್ನು ತಾನು ತಿಳಿಯೋದಕ್ಕೆ ಸಮರ್ಥನಾಗಿರ್ತಕ್ಕಂಥವನು. ನಾವು ಎಷ್ಟು ಪುಣ್ಯವಂತರು ಅಂತಂತಂದರೆ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಅಂತಹ ಪೂಜ್ಯರ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಕೂಡ ಸಮ್ಮಿಳಿತರಾಗಿದ್ದೇವೆ. ಜನಸಂಖ್ಯೆ ಕಡಿಮೆ ಇರಬಹುದು, ಏನು ಯೋಚನೆ ಮಾಡಬೇಕಾಗಿಲ್ಲ. ಯಾಕಂತಂದರೆ ತರಕಾರಿ ಮಾರ್ಕೆಟ್ನಾಗ ಬಹಳ ರಶ್ ಇರುತ್ತೆ, ವ್ಯಾಪಾರ ಆಗೋದಿಲ್ಲ, ಭಾಳ ಕಡಿಮೆ ವ್ಯಾಪಾರ. ಬಂಗಾರದ ಅಂಗಡಿ ಗಲಾಟೆನೇ ಇರೋದಿಲ್ಲ, ಭಾಳಷ್ಟು ವ್ಯಾಪಾರ ಆಗುತ್ತದೆ. ಹಾಗಾದ್ರೆ ಇದು ಬಂಗಾರಕ್ಕಿಂತನೂ ಹೆಚ್ಚಿದು. ಯಾಕಂದರೆ ಅಂತಹ ಮಾರ್ಮಿಕ ನುಡಿ ಗುರುನಾಥ ಎಂಥವನಿದ್ದಾನೆ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಅತ್ಯಂತ ಸುಲಭನು ಗುರುನಾಥ. ಯಾರಿಗೆ? ಭಕ್ತಿಯನ್ನು ಮಾಡ್ತಕ್ಕಂಥವರಿಗೆ, ಮನಸ್ಸನ್ನು ಕೊಟ್ಟಿರ್ತಕ್ಕಂಥವರಿಗೆ. ಗುರುನಾಥನಿಗೆ ಏನು ಎಷ್ಟು ಕಾಣಿಕೆ ಕೊಡಬೇಕು ಅಂದರೆ 1 ಲಕ್ಷ ಕೊಡಬೇಕು. ಹಣದ ಕಾಣಿಕೆ ಅಲ್ಲ, ಅದಕ್ಕಿಂತ ಮೊದಲು ಲಕ್ಷ ಒಂದಿರಬೇಕು ನಮಗೆ. ನಮ್ಮ ಕಿವಿಗಳನ್ನು ಕೊಡಬೇಕು. ಭಗವಂತ ಮಾತಾಡೋದಕ್ಕೂ ಒಂದು ಬಾಯಿ ಕೊಟ್ಟಿದ್ದಾನೆ, ಕೇಳೋಕ್ಕೆ ಎರಡು ಕಿವಿ ಕೊಟ್ಟಿದ್ದಾನೆ. ಗಣಪತಿಗೆ ಭಾಳ ದೊಡ್ಡ ಕಿವಿಗಳು. ಈಗ ಬಂತು ಗಣೇಶ ಚೌತಿ. ಯಾಕೆಂದರೆ ಚೆನ್ನಾಗಿ ಕೇಳಿ. ಹೆಂಗೆ ಕೇಳಬೇಕು? ನೆರೆ ಕೇಳು, ಕೇಳಿದುದನ್ನು ಅರಿ, ಅರಿದುದು ನೊಮ್ಮೆ ಮರೆಯದಿರು, ತೊರೆ ವಿಷಯವ ಗುರುಪೇಳ್ದ ತೆರೆದೊಳು, ತೊರೆದು ನಿರ್ವಿಷಯದಲ್ಲಿ ಕರಿಗೊಂಡು ನಿಲನೀನೆ ಸುಖಿಯಪ್ಪೆ ಅಂತ ಹೇಳಿದ್ದಾರೆ. ಇಲ್ಲೇ ಶ್ರವಣ, ಮನನ, ನಿಧಿಧ್ಯಾಸ ಅಷ್ಟು ಬಂದವು. ನೆರೆ ಕೇಳು, ಕೇಳೋದು ಬೇರೆ, ಆಲಿಸುವುದು ಬೇರೆ. There is lot of difference between hearing and listening. Listening ಅಂದರೆ ಆಲಿಸು, ಕೇಳುವುದಂದರೆ ಇದರ್ ಸೆ ಆವ್ ಇದರ್ ಸೆ ಜಾವ್ ಕೇಳೋದು. ಆಲಿಸುವುದಂದರೆ ಪಕ್ಕದ ಮನೆಗೆ ಯಾರೋ ನನ್ನ ಬೈತಾ ಇದ್ದಾರೆ, ಏ ಸುಮ್ಮನಿರಿ ಸುಮ್ಮನಿರಿ, ಗೋಡೆಗೆ ಕಿವಿ ಹಚ್ಚಿ ಮೈಯೆಲ್ಲ ಕಿವಿಯಾಗಿ ಕೇಳ್ತೇವೆ, ಏನಂತ ಬೈತಾ ಇದ್ದಾರೆ, ಅದು ಆಲಿಸುವುದು. ಹಾಗೆ ಇವತ್ತಿನ ದಿವಸ ಈ ಒಂದು ಸಭೆಯಲ್ಲಿ ಏನು ಗುರುಗಳು ಅಪ್ಪಣೆ ಕೊಡಿಸ್ತಾರೋ ಅದನ್ನು ನಾವು ಚೆನ್ನಾಗಿ ಆಲಿಸಬೇಕೇ ವಿನಃ ಸುಮ್ಮನೆ ಕೇಳಬಾರದು. ನಾನೊಬ್ಬ ಶಿಕ್ಷಕ, 9ನೇ ತರಗತಿಗೆ ಒಂದು ಪದ್ಯವನ್ನು ಮಾಡ್ತಾ ಇದ್ದೆ. ಆ ಪದ್ಯದ ಶಿರೋನಾಮೆ ವಚನಾಮೃತ. ಯಾವ ವಚನ ಇಟ್ಟಿದ್ರು ಅಲ್ಲಿ ಅಂತಂದರೆ, ಚಂದ್ರೋದಯಕ್ಕೆ ಅಂಬುದು ಉಕ್ಕುವುದಯ್ಯ, ಚಂದ್ರಕುಂದೆ ಕುಂದುವುದಯ್ಯ, ಚಂದ್ರಮಂಗೆ ರಾಹು ಅಡ್ಡ ಬಂದಲ್ಲಿ ಅಂಬುದಿ ಬೊಬ್ಬಿಟ್ಟಿತ್ತೇ ಅಯ್ಯ, ಅಂಬುದಿಯ ಋಷಿ ಆಪೋಷಣ ಕೊಂಬಲ್ಲಿ ಚಂದ್ರಮನ ಅಡ್ಡ ಬಂದನೆ, ಆರಿಗಾರೂ ಇಲ್ಲ, ಕೆಟ್ಟವಂಗೆ ಕೆಳ ಇಲ್ಲ, ಜಗದ ನೆಂಟೆ ನೀನೇ ಅಯ್ಯ ಕೂಡಲ ಸಂಗಮ ದೇವ ಅಂತ ಓದ್ದೆ. ಒಬ್ಬ ಹುಡುಗ ಎದ್ದು, 9ನೇ ತರಗತಿ ಹುಡುಗ, ಅವನ ಹೆಸರು ರಘುನಾಥ್ ಅಂತ, ಅವನ ಹೆಸರು ಮರ್ತಿಲ್ಲ ನಾನು. ಸರ್, ವಚನ ಹೆಂಗೆ ಅಮೃತ ಆಗುತ್ತೆ ಅಂತ ಅವನ ಪ್ರಶ್ನೆ. ವಚನ ಹೇಗೆ ಅಮೃತ ಆಗುತ್ತೆ? 9ನೇ ಕ್ಲಾಸ್ ಹುಡುಗನಿಗೆ ಅರ್ಥ ಆಗಂಗೆ ಹೇಳ್ಬೇಕಲ್ಲ ವಚನ ಅಮೃತ ಅಂತಕ್ಕಂಥ ಮಾತನ್ನು. ನೋಡು, ಕರ್ಣನಿಗೆ ಒಂದು ದುಃಖ ಬಂದಿತ್ತು. ಏನು ದುಃಖ? ನಾನು ಸೂತಪುತ್ರ, ನಾನು ಅಂತ್ಯಜ. ಅವನ ಪ್ರಾರಂಭದಿಂದ ಅವನು ಒಂದು ವಯಸ್ಸಿಗೆ ಬರೋ ತನಕನೂ ಕೂಡ ಆ ದುಃಖ ಅವನಿಗೆ ದಿನೇ ದಿನೇ ಕಾಡ್ತಾ ಇತ್ತು. ಮಹಾಭಾರತ ಯುದ್ಧ ಆದಾಗ ಕೃಷ್ಣನಿಗೆ 80 ವರ್ಷ, ಸ್ವಲ್ಪ ಆಸುಪಾಸು 80 ವರ್ಷ ಇರ್ಬೋದು ಕರ್ಣನಿಗೆ. ಅಲ್ಲಿ ತನಕ ಆ ದುಃಖ ಇತ್ತು. ಕೃಷ್ಣ ಸಂಧಾನಕ್ಕೆ ಬಂದ, ಸಂಧಾನ ಆಗಲಿಲ್ಲ, ಯುದ್ಧವೇ ಠರಾವಾಯಿತು. ಕೃಷ್ಣ ಹೊರಟ, ಕಳಿಸೋದಕ್ಕೆ ಕರ್ಣನೇ ಬಂದ. ಊರ ಅಗಸಿ ಬಾಗಿಲು ದಾಟಮಟ್ಟ ಸುಮ್ಮನಿದ್ದ. ದಾಟಿದ ತಕ್ಷಣ ಕೃಷ್ಣ ಅವನ ಕೈ ಹಿಡಿದು ತನ್ನ ಪಕ್ಕ ಕೂಡಿಸ್ಕೊಂಡ. ಪರಮಾತ್ಮ, ನಾನೆತ್ತ ನೀನೆತ್ತ, ಈ ಥರ ಸರಿಗೆ ಕೃಷ್ಣಾರ್ಜುನರಲ್ಲಿ ನಡೆಯಬಹುದೇ ವಿನಃ ನನ್ನಲ್ಲಿ ಕೂಡದು ಅಂದಾಗ, ನೀನೂ ಕೂಡ ಅಂತ್ಯಜನಲ್ಲ, ನೀನು ಕೌಂತೇಯನಿದ್ದೀಯಾ, ನೀನು ಪೃಥೆಯ ಮಗ ಅಂತ ಒಂದೇ ಮಾತು, ಆಪ್ತವಾಕ್ಯ. ಅವನ ದುಃಖ ಎಲ್ಲ ಹೊರಟು ಹೋಗ್ಬಿಡ್ತು. ಬಸವಣ್ಣವರು ಬಹಳ ಒಂದು ಸುಂದರವಾದ ಮಾತು ಹೇಳ್ತಾರೆ, ಎಲ್ಲವೋ ಎಲ್ಲವೋ ಪಾಪಕರ್ಮವ ಮಾಡಿದ ಮನೆ, ಒಮ್ಮೆ ಶರಣೆನ್ನು, ಓರ್ವಂಗೆ ಶರಣೆನ್ನು, ಕೂಡಲ ಸಂಗಮ ದೇವಂಗೆ ಶರಣೆನ್ನು. ಹಾಗಾದ್ರೆ ಒಂದು ಮಾತು ಎಷ್ಟು ಕೆಲಸ ಮಾಡುತ್ತೆ. ಗುರುನಾಥನ ಒಂದು ಮಾತು, ನಾರದರ ಒಂದು ಮಾತು ವಾಲ್ಮೀಕಿಯನ್ನು ಉದ್ಧಾರ ಮಾಡಿತು. ಗೌತಮ ಬುದ್ಧನ ಒಂದು ಮಾತು ಅಂಗುಲಿಮಾಲನನ್ನು ಉದ್ಧಾರ ಮಾಡಿತು. ಆ ಮಾತಿಗೆ ಎಂತಹ ಶಕ್ತಿ ಇದೆ! ಅತ್ಯಂತ ದುಃಖವನ್ನು ಕಳೆಯತಕ್ಕಂತಹ ಶಕ್ತಿ ಗುರುನಾಥನ ವಾಣಿಗೆ ಇದೆ. ಅಮೃತ ಅನ್ನಾದರೂ ಅಲ್ಲೇ ಇಲ್ಲಿ ಎಲ್ಲೆಲ್ಲಿಯೂ ಇಲ್ಲ, ಯಾವ ಲೋಕದಲ್ಲಿಯೂ ಇಲ್ಲ, ಇಲ್ಲೇ ಇದೆ. ಎಲ್ಲಿದೆ ಅಂದರೆ ಗುರುನಾಥನ ವಾಣಿಯಲ್ಲಿ ಇರೋದ್ರಿಂದ ನಿಜಗುಣರು ಬಹಳ ಸುಂದರವಾದ ಅಪ್ಪಣೆ ಕೊಡಿಸ್ತಾರೆ. ನಿಜಗುಣರದು ಅದ್ಭುತವಾದ ಶೈಲಿ, ಅವರ ಸ್ವತಂತ್ರ ಕೃತಿ, ಅವರ ಧನ್ಯಾವಸ್ಥೆಯಲ್ಲಿ ರಚನೆ ಮಾಡಿರ್ತಕ್ಕಂತಹ ಕೈವಲ್ಯ ಪದ್ಧತಿ ಗ್ರಂಥದ 3ನೇ ಸ್ಥಳ, ನೀತಿ ಕ್ರಿಯಾಚಾರ್ಯ ಸ್ಥಳದ ಮೊದಲನೇ ನುಡಿ, ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ. ಇದೊಂದು ತುಂಬ ಒಂದು ಎಷ್ಟು ಸ್ಕಿಲ್ ಇದೆ ಅಂತಂದರೆ, ಈಗೆಲ್ಲ ನಾವು ನಮ್ಮ ಕಾಲದಲ್ಲಿ 90% ಬಂದವನಂದರೆ ಅಬ್ಬಬ್ಬ ಅಂತಿದ್ವಿ. ಎಲ್ಲೋ ಒಬ್ಬ ಇಬ್ಬರು ಅಷ್ಟೇ, ಇಬ್ಬರು ಇಲ್ಲ ಒಬ್ಬನೇ.
ಈಗ ಅವನು 90, ಇವನು 90, ಅವನು 90. ಮತ್ತು ಕೆಲಸ ಯಾರಿಗೆ ಅಂದರೆ ಯಾರಿಗೆ ಸ್ಕಿಲ್ ಇದೆ ಅವರಿಗೆ ಕೆಲಸ. ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ ಉತ್ತರ ಪಡೆಯೋದು ಒಂದು ಮೆಥಡ್, ಸಾಕ್ರಟಿಸ್ ಮೆಥಡ್ ಅಂತ ನಾವು ಕರಿತೀವಿ. ಆದರೆ ನಿಜಗುಣರ ಶೈಲಿ ಎಂಥದ್ದು ಅಂದರೆ ಅವರು ಎಷ್ಟು ಕರುಣಾಮಯಿಗಳು ಅಂತಂದರೆ ಪ್ರಶ್ನೆಯನ್ನು ಅವರೇ ಕೇಳಿ ಉತ್ತರವನ್ನು ಅವರೇ ಹೇಳಿಬಿಟ್ಟಿದ್ದಾರೆ. ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ ಅಂದರೆ ಇಲ್ಲ ಅಂದರೆ ಉತ್ತರ ಆಗುತ್ತೆ, ಕ್ಲಾಸ್. ಆ ಪದ್ಯದಲ್ಲಿ 22 ನುಡಿಗಳು ಬರ್ತವೆ. ನಾವು ಮಾಡಬೇಕಾದಿಷ್ಟೇ, ಇಲ್ಲ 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 ಅಂದರೆ ಉತ್ತರ ಆಗುತ್ತಾ ಹೋಗುತ್ತೆ. ಆ ಅಮೃತ ಅಂತಕ್ಕಂಥದ್ದು ಗುರುನಾಥನ ವಾಣಿಯಲ್ಲಿದೆ. ಅರ್ಜುನ ಇಂದ್ರಕೀಲು ಪರ್ವತಕ್ಕೆ ಹೋದ, ದಶನಾಮಾಂಕಿತ ಪರಮಾತ್ಮ ಪ್ರತ್ಯಕ್ಷ ಆದ ಕಥೆ ಎಲ್ಲರಿಗೂ ಗೊತ್ತಿದೆ. ಯಾಕಂದರೆ ಸಮಯದ ಅಭಾವ ಇರೋದ್ರಿಂದ ನಾನು ಬೇಗ ಓಡಿಬಿಡ್ತೇನೆ. ಪೂಜ್ಯರ ಆಶೀರ್ವಚನ ಇರುತ್ತೆ, ಅವನ್ನೆಲ್ಲ ತಾವು ಕೇಳಬೇಕಾಗಿದೆ. ಆದ್ದರಿಂದ ನಾನು ಬೇಗ ಮಾತಾಡುತ್ತೇನೆ. ಪರಮಾತ್ಮನಿಂದ ಪಾಶುಪತಾಸ್ತ್ರವನ್ನು ಪಡೆದ, ಮುಕ್ತನಾದನೇ ಇಲ್ಲ. ಯಾವಾಗ ನಾನು ಮುಕ್ತನಾದೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ ಅಂತಂದರೆ 18ನೇ ಅಧ್ಯಾಯ ಕರ್ಮ ಸನ್ಯಾಸ ಯೋಗದಲ್ಲಿ 73ನೇ ಶ್ಲೋಕ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತತ್ಪ್ರಸಾದಾನ್ ಮಯಾಚ್ಯುತ ಸ್ಥಿತೋಸ್ಮಿ ಗತಸಂದೇಹ ಕರಿಷ್ಯೇ ವಚನಂ ತವ. ಭರ್ಗೋ ಸಾಕ್ಷಾತ್ ನರಾಕೃತಿ, ಭಗವಂತನು ಪ್ರತ್ಯಕ್ಷ ಅಲ್ಲ, shiva ಪ್ರತ್ಯಕ್ಷನಲ್ಲ. ಆದರೆ ನಮಗೆ ಪ್ರತ್ಯಕ್ಷ ಯಾರು, ಅಪರೋಕ್ಷ ಯಾರು? ಗುರುನಾಥನೇ ನಮಗೆ ಅಪರೋಕ್ಷ. ನಾವೆಲ್ಲರೂ ಪರಮಾತ್ಮನ ಸನ್ನಿಧಾನದಲ್ಲಿ ಈಗ ಇದ್ದೇವೆ, ಅವರನ್ನು ಕಣ್ಣಿಂದ ನೋಡುತ್ತಿದ್ದೇವೆ, ಅವರ ವಾಣಿಯನ್ನು ನಾವು ಕೇಳುತ್ತೇವೆ. ನಾವೇ ಧನ್ಯರು. ಅರ್ಜುನನ ಉದ್ಗಾರ ಇದು. ನಾನು ಭಗವದ್ಗೀತೆಯನ್ನು ಕೇಳಿದ್ದರಿಂದ, ನಾವು ವಚನಗಳನ್ನು ಕೇಳಿದ್ದರಿಂದ, ಗುರುನಾಥನ ವಾಣಿಯಿಂದ ಕೇಳಿದ್ದರಿಂದ ಏನಾಯಿತು? ನನ್ನ ಮೋಹವು ನಷ್ಟವಾಯಿತು, ಮೋಕ್ಷ ಪ್ರಾಪ್ತಿಯಾಯಿತು. ನಷ್ಟೋ ಮೋಹ ಸ್ಮೃತಿರ್ಲಬ್ಧ, ಜ್ಞಾನ ಪ್ರಾಪ್ತಿಯಾಯಿತು. ಸ್ಮೃತಿರ್ಲಬ್ಧ ಯಾವುದರಿಂದ? ತತ್ಪ್ರಸಾದಾನ್ಮಯಾಚ್ಯುತ, ಆ ಗುರುವಿನ ಪ್ರಸಾದ ವಾಣಿಯಿಂದ. ತತ್ಪ್ರಸಾದಾನ್ಮಯಾಚ್ಯುತ ಸ್ಥಿತೋಸ್ಮಿ, ಸ್ಥಿತಪ್ರಜ್ಞನಾಗಿದ್ದೇನೆ. ಆದರೂ ಅವನಿಗೆ ಅಹಂಕಾರ ಇಲ್ಲ. ಎಂಥ ಮಾತು ಹೇಳ್ತಾನೆ? ಕರಿಷ್ಯೆ ವಚನಂ ತವ, ವಚನಂ ತವ. ಇನ್ನೊಂದು ಸುಂದರವಾದ ಉದಾಹರಣೆ, ಆಲಿಸುವುದರಿಂದ ಯಾರು ಮುಕ್ತರಾದರು ಅಂದರೆ ಪರೀಕ್ಷಿತ ಮಹಾರಾಜ ಮುಕ್ತನಾದ. ಅದು ಅಷ್ಟು ಕಥೆಯನ್ನು ನಾನು ಹೇಳೋಕೆ ಹೋಗೋದಿಲ್ಲ, ಕತೆ ಎಲ್ಲರಿಗೂ ಗೊತ್ತಿದೆ. ಭಾಗವತವನ್ನು ಕೇಳಿ ಅವನು ಮುಕ್ತನಾದ. ಸಮಯ ಎಷ್ಟು? 7 ದಿನ. ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ನನ್ನದು ಒಂದು ವಿನಂತಿ ಏನು ಅಂತಂದರೆ, ಭಾಳಷ್ಟು ಜನ ಇಷ್ಟಲಿಂಗವನ್ನು ಹೊಂದಿರತಕ್ಕಂಥವ್ರು ನಮಗೇನು ನಮ್ಮ ಕೈಯ ಸಿಕ್ಕು ಕಷ್ಟಲಿಂಗವಾಗಿ ಸ್ನಾನದ ಮನೆಯಲ್ಲಿ ಕಟ್ಟಿಗೆಗೆ ತೂಗಾಡುತ್ತದೆ. ಅದರ ಪುಣ್ಯ ಇತ್ತಂದರೆ ದೇವ್ರ ಮನೆಗೆ ನಾವು ನೇತು ಹಾಕ್ತೇವೆ. ಭಗವಂತ ಮತ್ತು ಭಕ್ತನ ನಡುವೆ ದಲ್ಲಾಳಿ ಬೇಡ.
ಮೂರನೇ ವ್ಯಕ್ತಿ ಬೇಡ. ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜಾ ಸಾಮಾನುಗಳನ್ನು ತೆಗೆದುಕೊಂಡು ಹೋಗ್ತೀವಿ. ಪೂಜೆ ಮಾಡೋನು ಪುರೋಹಿತ. ಪುಣ್ಯ ಯಾರಿಗೆ ಬರಬೇಕು? ಪುರೋಹಿತನಿಗೆ ಬರ್ಬೇಕಾ? ಅವನು ಏನು ಸಾಮಾನು ತಂದಿಲ್ಲ, ಕಾಯಿ ತಂದಿಲ್ಲ, ಹಣ್ಣು ತಂದಿಲ್ಲ. ಮತ್ತು ಇವನಿಗೆ ಬರ್ಬೇಕಂದ್ರೆ ಎಲ್ಲ ತಂದಿದ್ದಾನೆ, ಇವನು ಪೂಜೆ ಮಾಡಲ್ಲ. ಎನ್ನಲ್ಲಿ ಏನುಂಟೆಂದು ಎನ್ನ ಕರಸ್ಥಳಕ್ಕೆ ಇಂಬುಗೊಂಡಿರಯ್ಯ, ಎನ್ನ ಕರಸ್ಥಳದಲ್ಲಿ ಚುಳುಕಾದಿರಯ್ಯ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಹಾಗಾದರೆ ಇದು ಆಷಾಢ ಮಾಸ, ಭಗವಂತನ ದೃಷ್ಟಿ ಇಲ್ಲ, ಒಳ್ಳೆಯದು ಕೆಟ್ಟದ್ದು ಇಲ್ಲ. ಪರಮಾತ್ಮನನ್ನು ಕುರಿತು ನಿಜಗುಣರು ಒಂದು ಪ್ರಶ್ನೆ ಮಾಡ್ತಾರೆ. ಸಾರ ವಸ್ತುವಲ್ಲದೆ ಅನ್ಯವನು ಒಲಿವೆನೇಕೆ, ಸುವಿಚಾರವಿಲ್ಲವೇ ದೇವರೇ? ಅಲ್ಲ ಬೆಲ್ಲಾಗಿ ಇಲ್ಲ ಬೆಲ್ಲಾಗುವ ತನಕ ಇಲ್ಲ ಇಲ್ಲ ಮುಕ್ತಿ. ಭಗವಂತ ಅಲ್ವಾದನ್ನೆಲ್ಲ ಬೇಡ ಮಾಡ್ಕೊಂಡ, ಬೇಡವಾದನ್ನೆಲ್ಲ ಅಲ್ಲ ಮಾಡ್ಕೊಂಡ. ಅವನು ಏನೇನು ಕೆಟ್ಟದ್ದಿದೆಯೋ ಅದನ್ನು ಸ್ವೀಕಾರ ಮಾಡಿದ. ನಾವು ಕೂಡ ಮಠಕ್ಕೆ ಏನು ಕೊಡ್ತೇವೆ ಅಂತಂಥದ್ದೆಲ್ಲ ಹುಚ್ಚಪ್ಪನ ಮಠಕ್ಕೆ ಅಂತ ಕಣ್ಣಿಟ್ಟವು ಕಣ್ಣು ಅಂಥವು ಇಂಥವು ಜೋಳ ಯಾರಿಗೆ ಮಠಕ್ಕೆ ದಾನ ಮಾಡಿಬಿಡೋದು. ಆದರೆ ಭಗವಂತ ಬೇಡ ಅಂದಿಲ್ಲ, ಏನೇನು ಕೆಟ್ಟದ್ದಿದೆಯೋ ಅದನ್ನ ಸ್ವೀಕಾರ ಮಾಡಿದ. ಆದ್ದರಿಂದ ನಾವು ಅವನನ್ನು ಏನಂತ ಕರಿತೀವಿ ಅಂತಂದರೆ ದೇವಾನಾಂ ದೇವ ಮಹಾದೇವ, ದೇವೋಂಕ ದೇವ್ ಮಹಾದೇವ್ ಅಂತ ಅವನನ್ನು ನಾವು ಕರೆಯುತ್ತೇವೆ. ಇದು ಆ ಎಲ್ಲ ಮಾಸಗಳು ಶುಭನೇ, ಆದರೆ ನಮ್ಮ ಭಾವನೆಯನ್ನು ಯದ್ಭಾವಂ ತದ್ಭವತಿ, ಜೈಸ ಭಾವ ವೈಸ ದೇವ್. ಇದನ್ನು ಒಳ್ಳೇದು ಮಾಡ್ಕೊಳ್ತಕ್ಕಂಥ ಕಲೆ ಯಾರಿಗೆ ಗೊತ್ತಿತ್ತು ಅಂದರೆ ಪರಮಾತ್ಮನಿಗೆ ಗೊತ್ತಿತ್ತು. ಎಲ್ಲವನ್ನೂ ಒಳ್ಳೇದು ಮಾಡಿಕೊಂಡ, ಆದ್ದರಿಂದ ಅವನನ್ನು ಮಹಾದೇವ ಅಂತ ಕರೆದರು. ಆ ಹೆಸರಿನಿಂದ ಯಾವ ದೇವರನ್ನು ನಾವು ಕರೆಯೋದಿಲ್ಲ. ಲೀನಂ ಅರ್ಥಂ ಗಮೇತೀತಿ ಲಿಂಗಂ. ಹಾಗಾದರೆ ಲಿಂಗದ ಅರ್ಥ ಏನಪ್ಪ ಅಂದರೆ ಕಾಣದಿರುವ ವಸ್ತುವಿನ ನಿರ್ಣಯವೇ ಲಿಂಗ. ಲಿಂಗ ಮಧ್ಯೆ ಜಗತ್ ಸರ್ವಂ, ಸರ್ವಂ ಲಿಂಗಮಯಂ ಜಗತ್. ಈ ಅರ್ಥದಲ್ಲಿ ಸರ್ವಜ್ಞ ಒಂದು ಅಪ್ಪಣೆ ಕೊಡಿಸ್ತಾನೆ. ಸರ್ವಜ್ಞ ಎಂಥವನಪ್ಪ ಅಂದರೆ ಆಶುಕವಿ. ಮೂರು ಸಾಲಿನಾಗ ಮೂರು ಲೋಕಗಳನ್ನು ಜಾಲಾಡಿರ್ತಕ್ಕಂಥ ಮಹನೀಯ. ಆಗಿಲ್ಲ ಹೋಗಿಲ್ಲ, ಕೆಳಗಿಲ್ಲ ಮೇಗಿಲ್ಲ, ಲಿಂಗಕ್ಕೆ ದೇಗಲವೇ ಇಲ್ಲ ಸರ್ವಜ್ಞ. ಅರೇ ವಿಶ್ವವೇ ಲಿಂಗು ಆಕಾರದಲ್ಲಿದೆ. ಅದನ್ನು ಗುರುನಾಥ ಎಷ್ಟು, ಅವನ ಗುರುನಾಥನ ಸ್ಕಿಲ್ ಎಷ್ಟಿದೆಯಪ್ಪ ಅಂತಂದರೆ ಅದನ್ನು ನಮ್ಮ ಕರಸ್ಥಳಕ್ಕೆ ಕೊಟ್ಟು ನೀನು ಬೇಡಿದ್ದನ್ನು ಕೊಡ್ತಕ್ಕಂಥದ್ದು. ನಾವು ಕಷ್ಟಪಟ್ಟು ಪೂಜೆ ಮಾಡಬಾರ್ದು, ಇಷ್ಟಪಟ್ಟು ಇಷ್ಟಲಿಂಗವನ್ನು ಪೂಜೆ ಮಾಡಬೇಕು. ಮೊದಲು ಅದನ್ನು ಧಾರಣ ಮಾಡ್ತಕ್ಕಂಥ ಸದ್ಬುದ್ಧಿಯನ್ನು ನಾವು ಬೆಳೆಸ್ಕೊಂಡ್ವಿ ಅಂತಂದರೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದು ಸಾರ್ಥಕ ಆಗುತ್ತದೆ. ಆದ್ದರಿಂದ ಇಷ್ಟಲಿಂಗವನ್ನು ಇಷ್ಟ ಅಂದ್ರೆ ಅದು ನಮ್ಮ ಪ್ರಾಣಕ್ಕಿಂತಲೂ ಕೂಡ ಹೆಚ್ಚು. ಅದು ಗುರುನಾಥನೇನ ನಮಗೆ ಬಂದಿದೆ, ಅದನ್ನು ನಾವು ಸಾರ್ಥಕಗೊಳಿಸಬೇಕು. ಅಂತಹ ಸದ್ಬುದ್ಧಿಯನ್ನು ಪರಮಾತ್ಮ ನಮ್ಮ ಎಲ್ಲರಿಗೂ, ಗುರುಗಳು ಎಲ್ಲರಿಗೂ ಕೂಡ ಕರುಣಿಸಲಿ ಅಂತ ಅನ್ನುತ್ತಾ ಈ ಎಲ್ಲ ವಾಕ್ಪುಷ್ಪಗಳನ್ನು ಗುರುಗಳ ಅಡಿದಾವರಿಗೆ ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
Nakshatra TV local news. ಇದು ನಿಮ್ಮದೇ ಧ್ವನಿ.